ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಏನು ಹೇಳೋದಂತಂದ್ರೆ, ತುಂಬ ದಿನ ಆಯಿತು ನಾನು ವಿಡಿಯೋ ಹಾಕ್ಲಾರ್ದೆ. ಮಿನಿಮಮ್ ಒಂದು 10-12 ದಿನ ಆಗಿರ್ಬೋದು. ಒಂದು ಆ್ಯನಿವರ್ಸರಿ ವಿಡಿಯೋ ಹಾಕಿದ್ದೆ ಅಷ್ಟೇ. ಅದ್ರ ಮೇಲೆ ನಾನು ವಿಡಿಯೋಗಳು ಯಾವ ಹಾಕಕ್ಕೆ ಹೋಗಿಲ್ಲ. ಅದು ಯಾಕಂತಂದ್ರೆ ನಿಮಗೆಲ್ಲ ಈ ವಿಡಿಯೋದಾಗ ಡೀಟೇಲಾಗಿ ಹೇಳ್ತೀನಿ. ಇನ್ನು ತುಂಬಾ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡೋದವು. ವಿಡಿಯೋ ಮಾಡಿದ್ದೆ, ಬಟ್ ನನಗೆ ಅವೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂತಂದ್ರೆ ಕಣ್ಣಿನ ಪ್ರಾಬ್ಲಮ್ ಆಗ್ಯದ ಫ್ರೆಂಡ್ಸ. ಏನು ಪ್ರಾಬ್ಲಮ್ ಆಗೈತಿ ಅಂತಂದ್ರೆ ಈಗ ನೋಡ್ಬೋದು ನೀವು, ಈಗ ಒಂದು ಸ್ವಲ್ಪ ನನ್ನ ಕಣ್ಣು ಕ್ಲಿಯರ್ ಆಗೈತಿ. ಅಷ್ಟೇನು ಪೇನ್ ಇಲ್ಲ ಮತ್ತು ಅಷ್ಟು ರೆಡ್ ಆಗಿಲ್ಲ. ಅಷ್ಟೇನು ಕಣ್ಣಿಗೆ ಸದ್ಯಕ್ಕೆ ರೆಡ್ ಆಗಿಲ್ಲ ಮತ್ತು ಅಷ್ಟು ಪೇನ್ ಇಲ್ಲ. ಮತ್ತು ಇಲ್ಲೆಲ್ಲ ಸೈಡು ಫುಲ್ಲು ಕಣ್ಣಿನ ಸೈಡು ಸುತ್ತಲೂ ರೆಡ್ ಕಲರ್ ಆಗಿತ್ತು ಮತ್ತು ಊದ್ಕೊಂಡಿತ್ತು. ಅದು ಯಾಕೋ ಏನೋ ಗೊತ್ತಿಲ್ಲ, ಅದು ಸಡನ್ನಾಗಿ ಒಂದೇ ದಿನದೊಳಗೆ ಆ ಥರ ಆಗಿತ್ತು ಅದು. ಈಗ ಮಿನಿಮಮ್ ಅದು ಆಗಿ ನನಗೆ ಒಂದು 15 ದಿವಸ ಆಗ್ಲಾಕ ಬತ್ತು. ಅದ್ರೊಳಗೆ ನಾನು 2 ಸತಿ ದವಾಖಾನೆಗೆ ಹೋಗಿ ಬಂದೀನಿ. ದವಾಖಾನೆ ಅಂದ್ರೆ ಹಾಸ್ಪಿಟಲು, ಈ ಕಡೆ ಎಲ್ಲ ನಾವು ದವಾಖಾನೆ ಅಂತೀವಿ ಅದಕ್ಕೆ. ಹಾಸ್ಪಿಟಲ್ಗೆ ಹೋಗಿ ಬಂದೀನಿ, ಒಂದು 2 ಸತಿ ಹೋಗಿ ಬಂದೀನಿ. ಫಸ್ಟ್ನೇ ಸಲ ಅವರು ಹೋದಾಗ I infection ಆಗೈತಿ ಅಂತ ಹೇಳಿದರು. ಅದು ಯಾಕಾಗಿದೆ ಅಂತ ನಾನು ಅವ್ರಿಗೆ ಕೇಳಿಲ್ಲ, ಅವ್ರು ಹೇಳಿಲ್ಲ. ಅವರು ಇದು ಒಂದು ಈ ಥರ ಒಂದು ಡ್ರಾಪ್ಸ್ ಕೊಟ್ಟಿದ್ರು ಅವರು. ಇದು ನೋಡ್ಬೋದು ನೀವು, ಈ ಥರ ಒಂದು ಡ್ರಾಪ್ಸ್ ಕೊಟ್ಟಿದ್ರು. ಇದನ್ನ ಡೈಲಿ 3 ಟೈಮ್ ಹಾಕೊಳಕ್ಕೆ ಹೇಳಿದ್ರು. ನನಗೆ 3 ಹಾಕೋಬೇಕಂತ ಹೇಳಿದರು. ಇದನ್ನು ನಾನು ಫಾಲ್ಸಿನಿ ಒಂದು ಫುಲ್ ಇದು ಖಾಲಿ ಆಗಕ್ಕೆ ಬಂದೈತಿ. ಈಗ 3 ಟೈಮ್ ಹಾಕೊಂಡ್ರು ಕೂಡ ಅದು ಕಣ್ಣೊಳಗೆ ಏನಾಗ್ತಿತ್ತು ಅಂತಂದ್ರೆ ಉಸುಕ್ ತುಂಬ್ಕೊಂಡಂಗೆ ಫ್ರೆಂಡ್ಸ್. ಕಣ್ಣೊಳಗೆ ಇದು ಒಂದೇ ಕಣ್ಣು, ಮತ್ತು ಇದು ಏನಿಲ್ಲ, ಇದು ಪರ್ಫೆಕ್ಟ್. ಇದು ಒಂದೇ ಕಣ್ಣು ಒಳಗೆಲ್ಲ ಉಸುಕ್ ತುಂಬ್ಕೊಂಡಂಗೆ ಬರೀ ಕಣ್ಣೊಳಗೆ. ಕಣ್ಣು ತೆಗ್ಯಾಕೆ ಬರ್ತಿದ್ದಿಲ್ಲ ಮತ್ತು ಕಣ್ಣು ಪೂರ್ತಿ ಸಣ್ಣಾಗ್ಬಿಟ್ಟಿತ್ತು. ಇದಿಷ್ಟೇ ತೆಗ್ಯಾಕೆ ಬರ್ತಿತ್ತು ಕಣ್ಣು ನನಗೆ, ಪೂರ್ತಿ ಕಣ್ಣು ತೆಗ್ಯಾಕೆ ಬರ್ತಿರ್ಲಿಲ್ಲ. ಇದೆಲ್ಲ ಮತ್ತು ರೆಪ್ಪೆಗಳು ಕೆಳಗೆ ಮೇಲೆ ಎಲ್ಲ ದಪ್ಪ ದಪ್ಪ ಆಗಿದ್ದು, ಮತ್ತು ಇಲ್ಲೆಲ್ಲನೂ ನನಗೆ ರೆಡ್ ಆಗಿತ್ತು. ಯಾಕೆ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಅದು ಏನು ರೀಸನ್ ಅಂತ ಕೇಳಿದ್ರೆ ಅವರು I infection ಅಂತ ಹೇಳಿದರು. ಇಷ್ಟೇ ಹೇಳಿದರು ಡಾಕ್ಟರ್ ಅವರು. ಸ್ಪೆಷಲಿಸ್ಟೇ, ನಾನು ಮತ್ತು ಎಲ್ಲಿ ಹೊರಗಡೆ ಹೋಗಿಲ್ಲ, I specialist ಬಲ್ಲೇನೆ ಹೋಗಿದ್ದೆ. ಯಾಕಂದ್ರೆ ನಮ್ಮ ದೇಹದ ಅತಿ ಸೂಕ್ಷ್ಮ ಭಾಗನೇ ನಮ್ಮ ಕಣ್ಣು ಆಗಿರ್ತೈತಿ. ಹಿಂಗಾಗದ್ರೆ ನಮ್ಮ ಮತ್ತು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ನಮಗೆ tailor ಗಳಿಗೆ ಮೇನ್ ಇಂಪಾರ್ಟೆಂಟ್ ಕಣ್ಣು. ಯಾಕಂದ್ರೆ ನೋಡಿ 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 ಏನು ಸ್ಟಿಚ್ ಮಾಡ್ತೀವಲ್ಲ ನಾವು, ಕಣ್ಣಿಗೆ ಇಫೆಕ್ಟ್ ಆಗೋದ್ರೊಳಗೆ. ಈಗ ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ ಫ್ರೆಂಡ್ಸ್, ನನ್ನ ಏನು ಒಟ್ಟು ನಾನ್ ಸ್ಟಾಪ್ ಬಟ್ಟೆ, ಯಾವತ್ತೂ ಬಟ್ಟೆ ಇರ್ತಾವೆ ಇಂಥದ್ದು, ಇವತ್ತಿಲ್ಲ ಅನ್ನುವಂಗಿಲ್ಲ. ಯಾರಿಗಾದರೂ ನಾನು ಒಂದು blouse ಸ್ಟಿಚ್ ಮಾಡಿ ಕೊಟ್ಟಿದ್ನಿ ಅಂತಂದ್ರೆ ಅವ್ರು ಹೊಳ್ಳೆ 4-5 blouse ತಂದು ಕೊಡ್ತಾರೆ. ಅಂದ್ರೆ ಫಸ್ಟಿಗೆ ಒಂದು ಟ್ರಯಲ್ ಕೊಟ್ಟಿರ್ತಾರೆ ಅವ್ರು, ನೋಡ್ರಿ ಇದು ಹೆಂಗೆ ಆಗ್ತದೆ, ಚಲೋ ಕೂತದ ಮತ್ತೆ ಹಾಕ್ತೀವಿ ಅಂತ ಹೇಳಿರ್ತಾರೆ. ಫಸ್ಟಿಗೆ ಒಂದು blouse ನಾನು ಸ್ಟಿಚ್ ಮಾಡಿ ಕೊಟ್ಟಿರ್ತೀನಿ, ಮತ್ತೆ ಅವರು ಹೊಳ್ಳೆ 4-5 ಬ್ಲೌಸ್ಗಳು ತಂದು ಕೊಟ್ಟಿರ್ತಾರೆ. ಮತ್ತು ಹೆಂಗೆ ಅರ್ಜೆಂಟ್ಲಿ ಇರ್ತಾವೆ ನನಗೆ ಬಟ್ಟೆಗಳು, ನಾನು ತುಂಬ ದಿನ ಇಟ್ಕೊಂಡು ಕೂತ್ರೆ ಯಾರೂ ಹಾಕಂಗಿಲ್ಲ. ಅರ್ಜೆಂಟ್ ಅಂತಂದ್ರೆ ಇವತ್ತು ಕೊಟ್ರಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ, 2 ದಿವ್ಸನೇ ಬೇಡಿರ್ತಾರೆ, ಅದನ್ನು ನಾವು ಕೊಡಬೇಕು. ಕೆಲವೊಬ್ರು ಇಲ್ಲ 8 ದಿವಸ ಕೊಡ್ರಿ ಅಂತ ಹೇಳಿರ್ತಾರೆ. ಅಂದರೆ ಟ್ರಯಲಿಗೆ ಏನು ಕೊಟ್ಟಿರ್ತಾರಲ್ಲ ಅದು 1 ದಿವಸ ಅಥವಾ 2 ದಿವ್ಸನಾಗ ಕೊಡಬೇಕು ನಾವು. ಮುಂದೆ ಅವ್ರು 4-5 blouse ಏನು ಕೊಟ್ಟಿರ್ತಾರಲ್ಲ, ಒಂದು 8-10 ದಿವಸ ಟೈಮ್ ಕೊಟ್ಟಿರ್ತಾರೆ. ಆ 8-10 ದಿವಸ ನಮಗೆ ಕವರ್ ಆಗಂಗಿಲ್ಲ, ಯಾಕಂದ್ರೆ ಮೊದ್ಲೇದು ಬಟ್ಟೆಗಳು ಇರ್ತಾವೆ, ಅವನು ಸ್ಟಿಚ್ ಮಾಡಿ ಇವ್ತ್ರನ್ನೂ ಸ್ಟಿಚ್ ಮಾಡೋದ್ರಾಗೆ ಹೆವಿ ಆಗಿಬಿಡ್ತದೆ. ಹಿಂಗಾಗಿ ನಾನು ವರ್ಕ್ ಬೇರೆ ಹಾಕ್ತೀನಿ, ಬ್ಲೌಸ್ಗಳಿಗೆ ವರ್ಕ್ ಹಾಕ್ತೀನಿ.
ಅದನ್ನು ಕೂಡ ನನಗೆ ಏನು ಕಣ್ಣಿಗೆ ಒಟ್ಟು ನನಗೆ ದಾರದ ದೂಸು ಬಂದು ಆಯಿತು ಅಥವಾ ಏನು ಬಿಸಿಲಿಗಾಯಿತು, ಏನು ಮೊಬೈಲ್ದೊಳಗೆ ನಾನು ಆನ್ಲೈನ್ ಕ್ಲಾಸ್ ಮಾಡ್ತೀನಿಲ್ಲ ಅದಕ್ಕಾಯಿತು, ಯಾವುದಕ್ಕೂ ನನಗೆ ರೀಸನ್ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಕಣ್ಣಿಗೆ ಮಾತ್ರ ಇಫೆಕ್ಟ್ ಆಯಿತು. ಆದರೂ ಈಗ ಮಾತ್ರನೂ ಇಲ್ಲಿ ನನಗೆ ಇಲ್ಲಿ ಚುಚ್ಚಿದಂಗೆ ಆಗ್ತದೆ ಫ್ರೆಂಡ್ಸ್. ಇಲ್ಲಿ ಏನದಲ್ಲ ನಾನು ಹಿಡ್ದು ನೋಡ್ರಿ ಕೈಯು, ಇಲ್ಲಿ ನನಗೆ ಕಣ್ಣೊಳಗೆ ಹಿಂಗೆ ಸೂಜಿ ಚುಚ್ಚಿದಂಗೆ ಆಗ್ತದೆ. ಮತ್ತು ನೀರು ತುಂಬ್ಕೋತಾವೆ, ಕಣ್ಣಾಗ ನೀರು ತುಂಬ್ಕೋತಾವು. ಈಗಾದರೂ ನನಗೆ ವಿಡಿಯೋ ಮಾಡು ಸೊಗಸಿಲ್ಲ. ನಾ ಯಾಕೆ ವಿಡಿಯೋ ಮಾಡಾಕತ್ತೀನಿ ಅಂತಂದ್ರೆ ತುಂಬ ಜನ ಕಾಲ್ ಮಾಡಾತ್ತಾರ ನನಗೆ, ನೀವು ಯಾಕೆ ವಿಡಿಯೋ ಹಾಕಿಲ್ಲಕ್ಕ, ಏನಾಗೈತೆ. ನಾ ವಿಡಿಯೋ ಹಾಕಲಿಲ್ಲ ಅಂತಂದ್ರೆ ಕಾಲ್ ಮಾಡ್ತಾರೆ ಮತ್ತು ಕಮೆಂಟ್ ಹಾಕ್ತಾರೆ. ನೀವು ನಮ್ಮ ಕಮೆಂಟ್ ಬಾಕ್ಸ್ ಒಳಗೂ ನೋಡ್ಬೋದು, ಅಕ್ಕ ವಿಡಿಯೋ ಯಾಕೆ ಹಾಕಿಲ್ಲ, ವಿಡಿಯೋ ಹಾಕ್ರಿ ಅಂತ ಈ ರೀತಿ. ಮತ್ತು ವಾಟ್ಸಪ್ ನಂಬರ್ ಅಂತೂ ನಂದು ಗೊತ್ತೇ ಅದ ನಿಮಗೆಲ್ಲರಿಗೂ, ವಾಟ್ಸಪ್ ಮೆಸೇಜ್ ಮಾಡಿರ್ತಾರೆ, ವಿಡಿಯೋ ಯಾಕೆ ಹಾಕಾಕತ್ತಿಲ್ಲ ಅಕ್ಕ ಅಂತ. ಬೇಕಾದ್ರೆ ನಾನು ಸ್ಕ್ರೀನ್ಶಾಟ್ ನೆಕ್ಸ್ಟ್ ವಿಡಿಯೋದಾಗ ಹಾಕಂದ್ರು ಹಾಕ್ತೀನಿ, ಎಷ್ಟೆಲ್ಲ ಜನ ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಕೇಳಾರ ಅಂಥೇಳಿ. ಮತ್ತು ಇವ್ರಿಗೆಲ್ಲ ನಾನು ರೆಸ್ಪಾನ್ಸ್ ಮಾಡಬೇಕಾಗ್ತದೆ. ಅವ್ರ ಮೆಸೇಜ್ಗಳು ನೋಡಿ ಸುಮ್ಮನೆ ಕೂತ್ರೆ ನನಗೂ ಒಂಥರ ಆಗ್ತದೆ. ಯಾಕೆ ಅವರಿಗೆಲ್ಲ ನನಗೆ ಏನು ಪ್ರಾಬ್ಲಮ್ ಆಗ್ಯದ ಅಂತ ಹೇಳಿದ್ನಿ ಅಂತಂದ್ರೆ ಅವ್ರಿಗೆ ಅಷ್ಟೇ ಅಲ್ಲ, ನಿಮಗೂ ಕೂಡ ನಾನು ಯಾಕೆ ವಿಡಿಯೋ ಹಾಕಿಲ್ಲ ಅನ್ನೋ ಟೆನ್ಷನ್ ಇರ್ತದೆ. ಅದಕ್ಕಂಥೇಳಿ ಈ ವಿಚಾರ ನಿಮ್ಮ ಜೊತೆ ಹಂಚ್ಕೋಬೇಕು ಅಂಥೇಳಿ ಈ ವಿಡಿಯೋ ಮಾಡಾತೀನಿ ಅಷ್ಟೇ ಫ್ರೆಂಡ್ಸ. ಮುಖನೂ ನೋಡ್ರಿ ನಂದು ಹೆಂಗೆ ಸಪ್ಪಲಾಗ್ಯದ. ಆರಾಮಿಲ್ಲ ಅಂತಂದ್ರೆ ನನಗೇನಾಗಿಲ್ಲ, ಬಾಡಿ ಬರೋಬ್ಬರಿ ಓಕೆ, ಆರಾಮದೀನಿ. ಬಟ್ ಲೆಫ್ಟ್ I ಮತ್ತು ರೈಟ್ I correct ಅದ, ಲೆಫ್ಟ್ I ಒಂದೇ ನನಗೆ ಪ್ರಾಬ್ಲಮ್ ಆಗಾಕತ್ತದ. ಓಕೆ, ಪರವಾಗಿಲ್ಲ. ಈಗಾದರೂ ನೀವು ಅಬ್ಸರ್ವ್ ಮಾಡಿರಿ, ನನ್ನ ಎರಡೂ ಕಣ್ಣೊಳಗೆ ಲೆಫ್ಟ್ ಸೈಡ್ I ಸ್ವಲ್ಪ ಸಣ್ಣದಾಗಿ ಕಾಣಿಸಾತೈತಿ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ. ಮತ್ತು ನನ್ನ ಆನ್ಲೈನ್ ಕ್ಲಾಸಿಗೆಲ್ಲ ಯಾರೆಲ್ಲ ಜಾಯಿನ್ ಆಗ್ಯಾರಲ್ಲ ಅವರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂತಂದ್ರೆ ನನಗೇನು ಕಣ್ಣು ಪ್ರಾಬ್ಲಮ್ ಆಗ್ತದಲ್ಲ, ನಾನು ಬರೀ ಒಂದು ಅಥವಾ ಎರಡು ಅಷ್ಟೇ ವಿಡಿಯೋ ಹಾಕಿನವರಿಗೆ, ಮತ್ತು ನೆಕ್ಸ್ಟ್ ಕ್ಲಾಸಸ್ನ ಹಾಕಿಲ್ಲ. ಯಾಕಂತಂದ್ರೆ ನನಗೆ ಫೋನ್ ನೋಡಿದ್ರೇ ಈ ಕಣ್ಣು ಚುಚ್ಚಾಕ ಚಾಲು, ನೀರು ಬಡ್ಯಾಕ ಚಾಲು, ಮತ್ತು ಇಲ್ಲಿಂದ ಇಲ್ಲಿ ತನಕ ಸಟ್ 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 ಹೊಡಿತದ ಫ್ರೆಂಡ್ಸ್. ಇದು ಹೊಡಿತದ. ಮತ್ತು ನಾನು ಚಸ್ಮಾ ಕೂಡ ಚೇಂಜ್ ಮಾಡಿಸ್ಬೇಕಂತ ಒಯ್ದಿದ್ದೆ. ಇದು ನಂಬರ್ ಸೇಮ್ ಅದ ಅಂತ ಹೇಳಿದರು, ನಂಬರ್ ಏನೂ ಚೇಂಜ್ ಆಗಿಲ್ಲ, ನಂಬರ್ ಸೇಮ್ ಅದ, ಸುಮ್ಮನೆ ಚಸ್ಮಾ ಚೇಂಜ್ ಮಾಡಬೇಡ್ರಿ ಅಂತ ಹೇಳಿದರು. ಇದು ಸ್ಪೆಕ್ಟ್ ಏನದ ಚೇಂಜ್ ಮಾಡಬೇಡ್ರಿ, ಇದೇ ಅದ, ನಿಮ್ಗೆ I infection ಆಗ್ಯದ, ನಂಬರ್ ಚೇಂಜ್ ಆಗಿಲ್ಲ ಅಂತ ಹೇಳಿದರು. ಬಟ್ ಯಾವಾಗಲೂ ನಾನು ಸ್ಟಿಚ್ ಮಾಡಬೇಕಾದ್ರೆ, ಕಟಿಂಗ್ ಮಾಡಬೇಕಾದ್ರೆ, ವರ್ಕ್ ಹಾಕಬೇಕಾದ್ರೆ ಯಾವಾಗಲೂ ನಾನು ಚಸ್ಮಾ ಹಾಕ್ಕೊಂಡೇ ಹಾಕೋತೀನಿ. ವಿಡಿಯೋ ಮಾಡಾಗ ಅಷ್ಟು ಹಾಕೊಳ್ಳೋಂಗಿಲ್ಲ. ಯಾಕಂತಂದ್ರೆ ಎದ್ರಿಗೆ ನಾವೇನು ಚಸ್ಮಾ ಹಾಕೋತಿಲ್ಲ, ಅವಾಗ ನಮ್ಮ ಕಣ್ಣು ನಿಮ್ಗೆ ನೀಟಾಗಿ ಕಾಣಿಸಲ್ಲ ನೋಡ್ರಿ. ಈ ರೀತಿ ಎದ್ರಿನ ಗ್ಲಾಸ್ ಇದ್ರ ಮೇಲೆ ಕಾಣಿಸ್ತಾವು, ಹಿಂಗಾಗಿ ಅದು ಅಷ್ಟು ಸರಿ ಅನ್ಸಲ್ಲ ನೋಡೋರಿಗೆ. ಅದಕ್ಕಂತೇಳಿ ನಾನು ಸ್ಪೆಕ್ಟ್ ಹಾಕಂಗಿಲ್ಲ ವಿಡಿಯೋ ಮಾಡಾಗ, ಅಷ್ಟು ಬಿಟ್ರೆ ಮತ್ತೇನು ರೀಸನ್ ಇಲ್ಲ. ಆಮೇಲೆ ಏನು ಎಲ್ಲಿಗೆ ಬಿಟ್ಟ ಟಾಪಿಕ್ ಅಂತಂದ್ರೆ, ಈಗ ಕಸ್ಟಮರ್ blouse ಕೊಟ್ಟಿರ್ತಾರಲ್ಲ, ಅವ್ರು ಹೇಳಿದ ಟೈಮಿಗೆ ಕೊಡಲಿಲ್ಲ ಅಂತಂದ್ರೆ ಇನ್ನೊಮ್ಮೆ ಅವ್ರು ಬರಂಗಿಲ್ಲ. ಸುಮ್ಮನೆ ಏನಾರು ಅಂದ್ರೆ ಹೇಳಿದ್ರೆ ತಿಳ್ಕೊತಾರ ಅವ್ರು, ಇಲ್ರಿ ಹಿಂಗೆ I infection ಆಗ್ಯದ, ನಾನು ಸ್ವಲ್ಪ ಹೊಲ್ಯಾಕೆ ಆಗಿಲ್ಲ ಅಂತ ಹಿಂಗೆ ಹೇಳಿದ್ರೆ ತಿಳ್ಕೊತಾರ. ಬಟ್ ಎಷ್ಟು ದಿನ ಅಂತ ಅವರು ವೇಟ್ ಮಾಡ್ತಾರೆ ಫ್ರೆಂಡ್ಸ್? ಭಾಳ ಆದ್ರೆ ಒಂದು 15 ದಿವಸ, ಅದಕ್ಕಿಂತ ಜಾಸ್ತಿ ನನ್ನ ಕಸ್ಟಮರ್ ವೇಟ್ ಮಾಡೋಂಗಿಲ್ಲ. ಹೀಗಾಗಿ ನಾನು I infection ಆದ್ರೂ ಕೂಡ ಖಾಲಿ ಇಲ್ಲ, ಡೈಲಿ 1 ಅಥವಾ 2 ಇಷ್ಟಾದರೂ ನಾನು ಸ್ಟಿಚ್ ಮಾಡಾಕತ್ತೀನಿ. ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಾತೀನಿ ಅಷ್ಟೇ. ಅವಾಗೇನದ ಡೇ ಆ್ಯಂಡ್ ನೈಟ್ ಸ್ಟಿಚ್ ಮಾಡ್ತಿದ್ದೆ, ಅದರದ್ದು ಎಫೆಕ್ಟು ಏನೋ ಗೊತ್ತಿಲ್ಲ, ಬಟ್ ಏನಾಗ್ಯದ ಗೊತ್ತಿಲ್ಲ. ಯಾಕಂದ್ರೆ ನಾನು ಇಷ್ಟು ವರ್ಷ ಸ್ಟಿಚ್ ಮಾಡೀನಿ, ಒಂದು ದಿವಸ ನನಗೆ ಈ ಥರ ಆಗಿಲ್ಲ. ಯಾಕಂದ್ರೆ ನಾನು 19ರಿಂದ 20 ವರ್ಷ ಅಂತ ಹೇಳೀನಿ, 20 ಇಯರ್ಸ್ ಆಯಿತು, ಇನ್ನೂವರೆಗೂ ನನಗೆ ಒಂದು ದಿವಸ I infection ಆಗಿದ್ದಿಲ್ಲ. ಇದು ಫಸ್ಟ್ ಟೈಮ್ ಆಗಿದ್ದು. ಯಾಕಾಗ್ಯದ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ಸ್ಟಿಚಿಂಗ್ ಮೇಲೆ ಹಾಕೋದಿಲ್ಲ. ಯಾಕಂದ್ರೆ ಇಷ್ಟು ದಿನ ಸ್ಟಿಚಿಂಗ್ ಮಾಡೀನಿ, ಈಗ ಒಮ್ಮೊಮ್ಮೆ ಸಡನ್ನಾಗಿ ಸ್ಟಿಚಿಂಗ್ ಮಾಡಿದ್ದಕ್ಕೆ ಆಗ್ಯದ ಅಂಥೇಳಿ ನನಗೆ ಹೇಳೋಕ್ಕಾಗೋದಿಲ್ಲ. ಎದಕ್ಕಾಗ್ಯದ, ಏನು ಹೀಟಿಗೆ ಆಗ್ಯದೋ, ಬಿಸಿಲಿಗೆ ಆಗ್ಯದೋ, ಆಮೇಲೆ ಹೊರಗಡೆ ಒಂದು ಸ್ವಲ್ಪ ಸುತ್ತಾಡೋದಾಯ್ತಲ್ಲ ನಮ್ಗೆ. ಆಮೇಲೆ ಮೇನ್ ರೀಸನ್ ಏನಂತಂದ್ರೆ, ಒಂದು ಸ್ವಲ್ಪ ನಾನು ತಲೆಗೆ ಮೆಹಂದಿ ಹಚ್ಕೊಂಡೆ. ಮೆಹಂದಿ ಹಚ್ಕೊಂಡಿಂದ ಏನರ ಅದು ಕಣ್ಣಾಗ ಇಳೋದು ಹಂಗೆ ಇನ್ಫೆಕ್ಷನ್ ಆಯಿತು ಏನಾಯ್ತು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಕಣ್ಣು ಮಾತ್ರ ಪ್ರಾಬ್ಲಮ್ ಆಯಿತು. ಈಗ ಓಕೆ, ಪರವಾಗಿಲ್ಲ, ಆರಾಮಾಗೀನಿ. ಆದ್ರೂ ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿರಿ, ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ರೆಡ್ ರೆಡ್ ಐತಿ. ಜಾಸ್ತಿ ಪ್ರಾಬ್ಲಮ್ ಇರೋದು ಇಲ್ಲೇ ನನಗೆ. ಆಮೇಲೆ ಇಲ್ಲೆಲ್ಲ ಒಂದು ಸ್ವಲ್ಪ ಬ್ಯಾನ್ ಐತಿ, ನನ್ನ ನೋವು ಐತಿ, ಕಣ್ಣು ನೋವು ಐತಿ. ನಾನು ತಮ್ನೇಲೊಳಗೆ ಹಾಕಿ ನೋಡ್ರಿ, ಅದ್ರಕ್ಕಿಂತ ಕೆಟ್ಟಾಗಿತ್ತು, I full red ಆಗಿತ್ತು ನಮ್ಮ. ಓಕೆ, ಈಗ ಪರವಾಗಿಲ್ಲ. ಮತ್ತು ನಮ್ಮ ಆನ್ಲೈನ್ ಕ್ಲಾಸ್ದವ್ರಿಗೆ ಏನದ ತುಂಬ ಅವರು ಇಷ್ಟು ತಾಳ್ಮೆ, ನಮ್ಮ ಆನ್ಲೈನ್ ಕ್ಲಾಸ್ನವ್ರು ಇಷ್ಟು ತಾಳ್ಮೆಯಿಂದ ಅದಾರ ಫ್ರೆಂಡ್ಸ್. ಎಲ್ಲರಿಗೂ ನಾನು ಅದು ಕಣ್ಣಿಂದ ಏನದ ಫೋಟೋ ಹೊಡೆದು ಒಂದೆರಡು ದಿವಸ ವೇಟ್ ಮಾಡಿರಿ, ಕಣ್ಣು ಈ ಥರ ಪ್ರಾಬ್ಲಮ್ ಆಗೈತಿ, ಆಮೇಲೆ ವಿಡಿಯೋ ಹಾಕ್ತೀನಿ ಅಂದಿದ್ದಕ್ಕೆ ಎಲ್ಲದವ್ರಿಗೆ ಎಲ್ರಿಗೂ ತುಂಬ ತುಂಬ thanks. ಯಾಕಂತಂದ್ರೆ ಎಲ್ಲರೂ ಪೇಷನ್ಸ್ನಿಂದ ಅದಿರಿ, ಯಾರೂ ನನ್ಗೆ ಕ್ಲಾಸ್ ಹಾಕಿ ಅಂತ ಒತ್ತಾಯ ಮಾಡಿಲ್ಲ. ಇನ್ನೊಂದು ಏನಂತಂದ್ರೆ, ನಿಮ್ಮ ಹುಷಾರಾಗಿಂದ ಕಣ್ಣು ಓಕೆ ಆಗಿಂದ ನೀವು ಕ್ಲಾಸ್ ಹಾಕ್ರಿ. ಎಷ್ಟು ದಿನ, ಒಂದು 8 ದಿನ 15 ದಿನ ಆದರೂ ಪರವಾಗಿಲ್ಲ, ನಾವೆಲ್ಲರೂ ವೇಟ್ ಮಾಡ್ತೀವಿ. ಮೊದಲು ನೀವು ಹುಷಾರಾರಿ, ಟೇಕ್ ಕೇರ್. ಆಮೇಲೆ ಅಂದರೆ ಕೇರ್ ತೊಗೊಳ್ಳಿ ನಿಮ್ಮ ಬಗ್ಗೆ, ನೀವು ಹೆಲ್ತ್ ಬಗ್ಗೆ ಕೇರ್ ಮಾಡ್ಕೊಳ್ಳಿ ಅಂತ ಈ ರೀತಿ ಎಲ್ಲ ಮೆಸೇಜ್ ಹಾಕಿರಲ್ಲ, ತುಂಬ ಖುಷಿ ಆಯಿತು ಫ್ರೆಂಡ್ಸ. ಅವ್ರಿಗೂ ನಾನು ತುಂಬ ದಿನ ವೇಟ್ ಮಾಡ್ಸೋಂಗಿಲ್ಲ. ಯಾಕಂದ್ರೆ ಇನ್ನು 2 ದಿವಸ ಒಳಗೆ ಮತ್ತೆ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಎಲ್ರಿಗೂ ನನ್ನ ಆನ್ಲೈನ್ ಕ್ಲಾಸ್ ಒಳಗೆ ಯಾರ್ಯಾರೆಲ್ಲ ಜಾಯಿನ್ ಆಗಿರಲ್ಲ ಎಲ್ರಿಗೂ ತುಂಬ ತುಂಬ thanks. Fourth batch ಅಂದರೆ 4 ಬ್ಯಾಚ್ ಅದಾವು, 4 ಬ್ಯಾಚ್ನವ್ರಿಗೂ ತುಂಬ thanks. Okay, uniform ಕೋರ್ಸ್ದವ್ರಿಗೂ ಕೂಡ ಪೆಂಡಿಂಗ್ ಅದ ಕ್ಲಾಸು. ಯಾರೆಲ್ಲ ಯೂನಿಫಾರ್ಮ್ ಕೋರ್ಸಿಗೂ ಜಾಯಿನ್ ಆಗೋರು ಅಂತಿರಲ್ಲ, ಜಾಯಿನ್ ಆಗ್ಬೋದು. ಯಾಕಂದ್ರೆ ಅವ್ರದ್ದು ಕ್ಲಾಸ್ ಪೆಂಡಿಂಗ್ ಅದ. ನಾನಿನ್ನು ಒಂದೆರಡು ವಿಡಿಯೋ ಅಷ್ಟೇ ಹಾಕಿ ಸ್ಟಾಪ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋಗಳು ನಾನು ಸ್ವಲ್ಪ ಕಣ್ಣು ಹುಷಾರಾಗಿಂದ ಆರಾಮಾಗಿಂದ ನಾನು ಕ್ಲಾಸಸ್ಸ ಕಂಟಿನ್ಯೂ ಮಾಡ್ತೀನಿ. ಅದೇನೋ ಅಂತಾರಲ್ಲ ಫ್ರೆಂಡ್ಸ್, ಅತಿ ಆದ್ರೆ ಅಮೃತವು ವಿಷ ಅಂಥೇಳಿ. ಎಲ್ಲ ಕೆಲಸನೂ ನಾನು ಒಬ್ಬಳೇ ಮಾಡ್ಕೋತೀನಿ, ಯಾವುದಕ್ಕೂ ನಾನು ಆಳು ಹಚ್ಚಿಲ್ಲ. ಮನೆ ಕೆಲಸ ಆಯಿತು, ಆಮೇಲೆ ಸ್ಟಿಚಿಂಗ್ ಕೆಲಸ ಆಯಿತು. ಈಗ ನನ್ನ ಕೆಲವೊಬ್ಬರು ನನ್ನ ಇಂದ ಯೂಟ್ಯೂಬ್ ನೋಡಿ ಸ್ಟಿಚಿಂಗ್ ಕೊಡಕ್ಕೆ ಬಂದಿರ್ತಾರಲ್ಲ, ಅವರು ಕೇಳ್ತಾರೆ, ಏನು ಮನೆ ಕೆಲ್ಸಕ್ಕೆ ಅದು ಆಳು ಇಟ್ರೇನೋ ಅಥವಾ ಸ್ಟಿಚಿಂಗಿಗೆ ಆಳು ಇಟ್ರೇನೋ, ಸ್ಟಿಚಿಂಗಕ್ಕೆ ಬೇರೆ ಕಡೆ ಏನಾರ ನೀವು ಕೊಟ್ಟು ಹೊಲಿಸ್ತೀರೇನೋ ಅಂತ ಈ ರೀತಿ ಕೇಳ್ತಿರ್ತಾರೆ. ನಾನು ಯಾವುದಕ್ಕೂ ಆಳಿಟ್ಟಿಲ್ಲ ಫ್ರೆಂಡ್ಸ್, ಎಲ್ಲನೂ ನಾನೇ ಮಾಡ್ಕೋತೀನಿ, ನಾನೇ ಮಾಡ್ತೀನೂ ಕೂಡ. ಅಷ್ಟು ಸಾಮರ್ಥ್ಯ ನನಗೈತಿ, ನಾನೇ ಮಾಡ್ತೀನಿ ಅಂತೇಳಿ. ನನಗೂ ಸಾಕಷ್ಟು ಬಟ್ಟೆಗಳು ಬರ್ತಾವೆ, ಒಂದೇ ಎರಡೇ ಬಟ್ಟೆ ಬರಲ್ಲ ನನಗೆ, ಸಾಕಷ್ಟು ಬಟ್ಟೆ ಬರ್ತಾವೆ. ಒಂದು ಸತಿ ಒಂದು blouse ಕಸ್ಟಮರ್ ಸ್ಟಿಚ್ ಮಾಡಿಕೊಟ್ನೆ ಅಂದ್ರೆ ಅವ್ರಿಗೆ ಖಾಯಂ ಕಸ್ಟಮರ್, ಯಾವಾಗಲೂ ನಾನು ಬಿಟ್ಟು ಎಲ್ಲಿ ಹೋಗಲ್ಲ. ನಾನು ರೇಟ್ ಜಾಸ್ತಿ ಮಾಡಿದರೂ ಕೂಡ ಅವ್ರು ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೋತಾರೆ. ಓಕೆ, ಯಾಕಂದ್ರೆ ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಸ್ಟಿಚ್ ಮಾಡಿಕೊಟ್ರೆ ಯಾವುದೂ ಪ್ರಾಬ್ಲಮೇ ಇರೋಂಗಿಲ್ಲ. ಅಲ್ಲಿ ಹಂಗಾಯಿತು ಇಲ್ಲಿ ಹೆಂಗಾಯಿತು ಅಂತೇಳಿ ಅಳತೆ ಬ್ಲೌಸ್ಗಿಂತ ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು ಬೆಟರ್. ಆ ರೀತಿ ತೊಗೊಂಡು ನಾವು ಸ್ಟಿಚ್ ಮಾಡಿ ಕೊಡ್ಬೇಕು ಅವರಿಗೆ. ಎಲ್ಲರೇ ಒಂದೊಂದು ಚೂರು ಏನು blouse ಒಳಗೆ ವೇರಿಯೇಷನ್ ಆಗ್ತಾವೆ ಅಂತಂದ್ರೆ ಒಂದು ಚೂರು ಲೂಸ್ ಆದ್ರಾಗಿರ್ತಾವೆ ಅಥವಾ ಟೈಟ್ ಅಂತೂ ಆಗಂಗಿಲ್ಲ. ಯಾಕಂದ್ರೆ ನಾನೇ ಒಂದು ಕಾಲು ಇಂಚಿನಷ್ಟು ಲೂಸ್ ಇಟ್ಟಿರ್ತೀನಿ ಅವರಿಗೆ. ಸುಮ್ಮನೆ ಮತ್ತು ಟೈಟ್ ಆದರೆ ಬಿಚ್ಕೋತ ಕೂಡು ಅವಶ್ಯಕತೆ ಇರಲ್ಲ. ಮತ್ತು ಕೆಲವೊಬ್ಬರು ಫುಲ್ಲು ಟೈಟ್ ಕಂಫರ್ಟೇಬಲ್ ಆಗಂಗಿಲ್ಲ. ಅದಕ್ಕೆ ಒಂದು ಕಾಲು ಇಂಚ್ ಅಂದ್ರೆ ಒಂದು ಕಾಲು ಇಂಚ್ಗಿಂತೂ ಕಡಿಮೆನೇ ನಾನು ಒಂದು ಸ್ಟಿಚ್ ಹಾಕಿರ್ತೀನಿ. ಅಷ್ಟು ಬಿಟ್ಟರೆ ಉಳ್ಕೋದೆಲ್ಲ ಪರ್ಫೆಕ್ಟು. ಸುಮಾರು ವಿಡಿಯೋಗಳು ಹಾಕೋದವು. ಆಮೇಲೆ ಎಷ್ಟು ಬ್ಲೌಸ್ಗಳು ಸ್ಟಿಚ್ ಮಾಡಿಕೊಟ್ಟಿಲ್ಲ, ಯಾವುದನ್ನು ವಿಡಿಯೋ ಮಾಡಿಲ್ಲ. ನನಗೆ ಜೀವಕ್ಕೆ ಸೊಗಸು ಇದ್ದಿದ್ದಿಲ್ಲ. ಜೀವಕ್ಕೆ ಸೊಗಸತ್ತಂದ್ರೆ ಮಾಡಬೇಕು ಅಂಥೇಳಿ ಯಾವುದೂ ಇಂಟ್ರೆಸ್ಟ್ ಬಂದಿದ್ದಿಲ್ಲ. ಯಾಕಂದ್ರೆ ಕಣ್ಣಿನ ಪ್ರಾಬ್ಲಮ್ ಒಂದಾಗಿತ್ತು. ಹಿಂಗೆ ನಾನು ಕಸ್ಟಮರಿಗೂ ಪದೇ ಪದೇ ಹಿಂಗೆ ಕಣ್ಣಿದು ಆಗ್ಯದ್ರಿ ಅಂತ ಯಾವುದೂ ರೀಸನ್ ಹೇಳಂಗಿಲ್ಲ. blouse ಏನು ಕೊಟ್ಟಿರ್ತಾರೆ ನೋಡು, ಸುಮ್ಮನೆ ತೊಗೋತಾ ಇರ್ತೀನಿ. ತೊಗೊಂಡಿಂದ 2 ದಿವಸ ಟೈಮ್ ಹೇಳ್ಕೊತೀನಿ, ಹಿಂಗೆ ರೀ ಒಂದು ಸ್ವಲ್ಪ ನಾನು 2 ದಿವಸ ಲೇಟ್, ಅದು ನನಗೆ ಹುಷಾರಿಲ್ಲ ಅಂತಲೂ ಹೇಳಂಗಿಲ್ಲ. ನಾನು ಒಂದು 2 ದಿವಸ ಲೇಟ್ ಕೊಡ್ತೀನಿ ರೀ, ಬಟ್ಟೆ ಭಾಳ ಅದಾವ ಈ ರೀತಿ ಹೇಳಿರ್ತೀನಿ. ಎಲ್ಲರ ಮುಂದೆ ನನಗೆ ಹುಷಾರಿಲ್ಲ, ನನಗೆ ಅದು ಆಗ್ಯದ ಇದು ಆಗ್ಯದ, ನಾನು ಯಾವುದೂ ರೀಸನ್ ಹೇಳಂಗಿಲ್ಲ, ಹೊಲ್ದು ಕೊಡ್ತಾ ಇರ್ತೀನಿ. ನನಗೂ ತುಂಬಾ ಬಟ್ಟೆ ಬರ್ತಾವೆ. ಓಕೆ, ಒಂದು ಸ್ಟ್ಯಾಂಡಿಂಗ್ ಒಳಗೆ ಅದೀನಿ ನನ್ನ ಟೇಲರಿಂಗ್ ಜರ್ನಿ ಒಳಗೆ. ನನಗೆ ದೇವ್ರು ಎಷ್ಟು ಕೊಡಬೇಕಲ್ಲ ಅಷ್ಟು ಕೈ ತುಂಬ ಕೊಡಾಕತ್ತಾನ, ಸಾಕು ಫ್ರೆಂಡ್ಸ. ಇದಕ್ಕೆ ಹೆಚ್ಚಿನ ಆಸೆ ಏನೂ ಇಲ್ಲ. ಎಲ್ರಿಗೂ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ನಾನೇನು ವಿಡಿಯೋ ಹಾಕಿಲ್ಲ, 10-12 ದಿವಸ ಆಯಿತು ವಿಡಿಯೋ ಹಾಕಿಲ್ಲ ಅಂತಂದ್ರೂ ಸಬ್ಸ್ಕ್ರೈಬರ್ ಡೈಲಿ ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ ಗ್ರೋ ಆಗ್ತಾ ಇದ್ದಾರೆ. ತುಂಬ ಖುಷಿ ಅದ ಅದು. ನೀವೇ ನೋಡ್ತಿರ್ಬೋದು ಎಷ್ಟು ಫಾಸ್ಟಾಗಿ ನನಗೆ ಸಬ್ಸ್ಕ್ರೈಬರ್ ಆಗಾಕತ್ತಾರ ಅಂಥೇಳಿ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇದು ಒಂದು ನಾನು ವಿಡಿಯೋ ಹಾಕಿಲ್ಲ ಅಂತಂದ್ರೂ ನನಗೆ ಸಬ್ಸ್ಕ್ರೈಬರ್ ಚಲೋ ಆಗಾಕತ್ತಾರ. ಇದೇ ರೀತಿ ನೀವು ಸಪೋರ್ಟ್ ಮಾಡಿರಿ ಮತ್ತು ಇದೇ ರೀತಿ ನನಗೆ ಯೂಟ್ಯೂಬ್ ಒಳಗೆ ಬೆಳೆಸ್ರಿ ಅಂತ ಕೇಳ್ಕೊತಾ, ಆನ್ಲೈನ್ ಕ್ಲಾಸಿಗೆ ಯಾರೆಲ್ಲ ಜಾಯಿನ್ ಆಗೋರದಿರಿ ದಯವಿಟ್ಟು ಜಾಯಿನ್ ಆಗ್ಬೋದು. ಅದಕ್ಕೆ ಈಗ ಇನ್ನೂ ಕ್ಲಾಸಸ್ ನಾನು ಹಾಕುವುದವು. ಯೂನಿಫಾರ್ಮ್ ಕೋರ್ಸ್ ಆಯಿತು ಅಥವಾ ಬೇಸಿಕ್ ಡ್ರೆಸ್ ಕೋರ್ಸ್ ಆಯಿತು, blouse ಕೋರ್ಸ್ ಆಯಿತು. ನೀವು ಯಾರೆಲ್ಲ ಜಾಯಿನ್ ಆಗಬೇಕಾದಿಲ್ಲ ಬೇಗ ಬೇಗನೆ ಒಂದು 2 ದಿವಸ ಒಳಗೆ ಜಾಯಿನ್ ಆದ್ರಿ ಅಂತಂದ್ರೆ ನಾನು ಜಾಯಿನ್ ಮಾಡ್ಕೋತೀನಿ. ಯಾಕಂದ್ರೆ ಒಂದು 15 ದಿವಸ ಆಯಿತು I infection ಆಗಿ 4th ಬ್ಯಾಚಿಗೆ ಕ್ಲಾಸಸ್ ಜಾಸ್ತಿ ಆಗಿಲ್ಲ. ನೀವು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಇದೇ 2 ದಿವಸ ಒಳಗಾಗಿ ನೀವು ಜಾಯ್ನ್ ಆರಿ, ನಾನು ಜಾಯಿನ್ ಮಾಡ್ಕೋತೀನಿ ಫ್ರೆಂಡ್ಸ. ಮುಂದೆ ನೀವು ನೆಕ್ಸ್ಟ್ ಏನಾದ ಜಾಯಿನ್ ಆಗ್ತೀನಿ ಅಂತಂದ್ರೆ ಜುಲೈದೊಳಗೆ ನಾನು ಜಾಯಿನ್ ಮಾಡ್ಕೋತೀನಿ. ಜೂನ್ ಒಂದು ತಿಂಗಳು ನಾನು ಯಾವುದೇ ಕ್ಲಾಸಸ್ನು ತೊಗೊಳಂಗಿಲ್ಲ. ಅಂದ್ರೆ ಏನು ಜಾಯ್ನ್ ಆಗ್ತಿರಲ್ಲ ಹೊಸಬ್ರು, ಜೂನ್ದೊಳಗೆ ತೊಗೊಳಂಗಿಲ್ಲ, ಜುಲೈದಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ನೀವು ವೇಟ್ ಮಾಡ್ತೀನಿ ಅಂತಂದ್ರೆ ಜುಲೈ ತನಕ ವೇಟ್ ಮಾಡಿರಿ. ಇಲ್ಲ ಜಾಯಿನ್ ಆಗ್ತೀನಿ ನಮಗೆ ಸ್ಟಿಚಿಂಗ್ ಬೇಕು ಅಂತಂದ್ರೆ ಇದೇ 2 ದಿವಸ ಒಳಗಾಗಿ ನೀವು ಜಾಯಿನ್ ಆಗ್ಬೋದು. ಅದಕ್ಕೆ ನಿಮ್ಗೆ ನಂದು ಈ ಕಣ್ಣಿನ ಈ ರೀತಿ ಪ್ರಾಬ್ಲಮ್ ಆಗಿರೋದ್ರಿಂದ ನನಗೆ ಯಾವುದೇ ಥರ ವಿಡಿಯೋ ಹಾಕೋಕ್ಕಾಗಿಲ್ಲ. ನಿಮ್ಗೊಂದು ಕ್ಲಿಯರ್ ಮಾಡೋದಿತ್ತು ಅಂದ್ರೆ ತುಂಬ ಜನ ಕೇಳ್ತಾ ಇದ್ರಿ ಅಲ್ಲ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡೀನಿ. But still okay, embroidery video ಕೂಡ ನನಗೆ ಹಾಕು ಅಂಥೇಳಿ ತುಂಬ ಜನ ಕೇಳ್ತಾ ಇದ್ದೀರಿ. ಹೀಗೆ ನಾನು ಇನ್ನೂ ತುಂಬ ವೀಡಿಯೋಗಳು ಹಾಕೋದವು ಫ್ರೆಂಡ್ಸ. ಹೀಗೆ ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡ್ತಾ ಇರಿ. ನಿಮ್ಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ, ಮೋಟಿವೇಶ್ನಲ್ ವೀಡಿಯೋಗಳನ್ನ ಮತ್ತು embroidery ವೀಡಿಯೋಗಳನ್ನ ಇನ್ನೂ ಹೆಚ್ಚೆಚ್ಚಾಗಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ತುಂಬ ಜನ ಕೇಳತ್ರಿ embroidery ವಿಡಿಯೋ ಹಾಕ್ರಿ ಅಂತ, ಅದನ್ನೂ ಕೂಡ ನಾನು ಮಾಡ್ತೀನಿ, embroidery ವಿಡಿಯೋ ಕೂಡ ಮಾಡ್ತೀನಿ. ಸ್ವಲ್ಪ ಟೈಮ್ ಬೇಕು, ನಂದು ಇನ್ನೊಂದು ಕೆಲಸ ಅದ, ಅದನ್ನು ಕೆಲಸ ಪೆಂಡಿಂಗ್ ಇಟ್ಟೀನಿ, ಅದನ್ನು ಕೆಲಸ ಮಾಡ್ತಾ ಇದ್ದೀನಿ ನಾನೀಗ. ಆದರೆ ಅದು ಸದ್ಯಕ್ಕೆ ಕಣ್ಣು ಪ್ರಾಬ್ಲಮ್ ಆಗಿರೋದ್ರಿಂದ ಪೆಂಡಿಂಗ್ ಇಟ್ಟೀನಿ. ಇನ್ನೂ ತುಂಬಾ ನಿಮ್ಗೆ ಕಲಿಸುವಂಥವು ಅದಾವೆ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ ನೋಡತ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ಲಾಭ ಅಂತ ಕೆಲವೊಬ್ರು ಹೊಸಬ್ರು ಕೇಳ್ತಾ ಇರ್ತೀರಿ. ನಾನು ಯಾವುದೇ ವಿಡಿಯೋ ಹಾಕಲಿ ಫಸ್ಟಿಗೆ ನಿಮ್ಗೆ ನೋಟಿಫಿಕೇಷನ್ ಅನ್ನೋದು ಬರ್ತೈತಿ, ಅದ್ರ ಮುಖಾಂತರ ನೀವು ವಿಡಿಯೋಗಳನ್ನ ನೋಡ್ಬೋದು. ಮತ್ತು ನೀವು ಯೂಟ್ಯೂಬ್ ಸ್ಕ್ರೀನ್ ಓಪನ್ ಮಾಡಿದ ನಂತರ ನೀವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ನಾವು ಹಾಕಿದಂಥ ವಿಡಿಯೋ ಫಸ್ಟಿಗೆ ನಿಮ್ಗೆ ಶೋ ಆಗ್ತದೆ ಅಲ್ಲಿ. ಆವಾಗ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡಲಾರ್ದೆ ನೀವು ನೋಡ್ಬೋದು. ಓಕೆ, ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಆಪ್ಷನ್ ಇರ್ತೈತೆ. ಅಂದ್ರೆ ಫಸ್ಟಿಗೆ ನೀವು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಬೆಲ್ ಬಟನ್ನ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಆಲ್ ಅಂತ ಆಪ್ಷನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬಂದಿರ್ತಾವೆ. ಓಕೆ ಫ್ರೆಂಡ್ಸ್, ಯಾವಾಗ ವಿಡಿಯೋ ಹಾಕ್ತೀನಿ ಅಂತಂದರೆ ಒಂದು 3-4 ದಿವಸ ಬಿಟ್ಟು ನಾನು ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅವು ಕಂಟೆಂಟ್ಗಳ ಜೊತೆನೆ ನಾನು ಕಟ್ಟಿಂಗ್, ಸ್ಟಿಚಿಂಗ್ ಯಾವುದೇ ವಿಡಿಯೋ ಆಗಲಿ, ಮೋಟಿವೇಶ್ನಲ್ ಈ ರೀತಿ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಇಷ್ಟೇ ನಾನು ಕೇಳ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.